ಇರಿ, ನಂದೊಂದು ಲೋಗೋ ಬತ್ತೈತೀರಪ್ಪ.
ಕನ್ನಡ ನಾಡಿನ ಮತ್ತು ದೇಶದ ಎಲ್ಲ ಮಹಾಜನತೆಗೆ ಅನೇಕ ರಾಜ್ಯಗಳಲ್ಲಿ ಇವತ್ತು Ugadi ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಕಾಶ್ಮೀರ ಕೂಡ ಇವತ್ತು ಹೊಸ ವರ್ಷ ಆಚರಣೆ ಮಾಡ್ತಾ ಇದೆ. ಅಂದರೆ ಈ ದೇಶದ ಅನೇಕ ಭಾಗಗಳಲ್ಲಿ ಹೊಸ ವರ್ಷ ಕಾಂಗ್ರೆಸ್ಸು ಸರ್ಕಾರದ ಪರವಾಗಿ.
ರಾಜಶೇಖರನ್ ಗಾಣದ ಎಣ್ಣೆ ಬಿಸ್ನೆಸ್ ಮಾಡಿ ತಿಂಗಳಿಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಈ ವರ್ಷ ಎಲ್ಲರೂ ಕೂಡ ಅಭಿವೃದ್ಧಿ ಆಗಲಿ, ಮಳೆ ಬೆಳೆ ನೆಮ್ಮದಿ ಶಾಂತಿ ಎಲ್ಲ ಕೂಡ ದೊರಕಲಿ. ಕಳೆದ ವರ್ಷ ರಾಜ್ಯದ ಜನತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವೇನು ನುಡಿದಿದ್ದೋ ನುಡಿದಂತೆ ನಡೀಲಿಕ್ಕೆ ಅವಕಾಶ ಆಯಿತು. ಪ್ರತಿ ಮನೆಗೂ ಕೂಡ 200 ಯೂನಿಟ್ವರೆಗೂ ಬೆಳಕನ್ನು ಕೊಟ್ಟು, ಅನ್ನಭಾಗ್ಯ ಕೊಟ್ಟು, ಗೃಹಲಕ್ಷ್ಮಿ ಕೊಟ್ಟು, ಗೃಹಜ್ಯೋತಿ ಕೊಟ್ಟು, ಯುವನಿಧಿ ಕೊಟ್ಟು, ಇವತ್ತು ಮತ್ತೆ ನಾನು Siddaramaiah ನವರು ಏನು ಚೆಕ್ಕನ್ನು ಸೈನ್ ಹಾಕಿದ್ದು, ಆ ಚೆಕ್ಕು ಬೌನ್ಸ್ ಆಗದೇ ರೀತಿಯಲ್ಲಿ ನೋಡಿಕೊಂಡು ಇವತ್ತು ಸಹಾಯ ಮಾಡಿದ್ದೇವೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನಮ್ಮ AICC ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿಯವರು ಮತ್ತೆ 5 ಗ್ಯಾರಂಟಿಗಳನ್ನು ಇವತ್ತು ನ್ಯಾಯಪತ್ರವನ್ನು ಅವರು ಕೂಡ ಇಬ್ಬರು ಕೂಡ ಸೈನ್ ಹಾಕಿ ದೇಶದ ಜನರ ಮುಂದೆ ಇಟ್ಟಿದ್ದಾರೆ. ಮಹಾಲಕ್ಷ್ಮಿ ವರ್ಷಕ್ಕೆ 10 ಲಕ್ಷ, ಯುವಕರಿಗೆ ಯುವ ನ್ಯಾಯ ವರ್ಷಕ್ಕೆ 1 ಲಕ್ಷ, ಮಹಾಲಕ್ಷ್ಮಿನೂ 1 ಲಕ್ಷ, ಯುವ ನ್ಯಾಯನೂ 1 ಲಕ್ಷ, ಮತ್ತು ವಿಶೇಷವಾಗಿ ಆರೋಗ್ಯ ವಿಚಾರದಲ್ಲಿ ಎಲ್ಲ ವರ್ಗದ ಜನರಿಗೆ 25 ಲಕ್ಷದವರೆಗೂ ಕೂಡ ಇನ್ಸೂರೆನ್ಸನ್ನು ಕೊಡ್ತಾ ಇದ್ದಾರೆ. ಇದು ಭಾಳ ವಿಶೇಷ. ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಂಥ ಈ ಗ್ಯಾರಂಟಿ ಯೋಜನೆಗಳು, ನಾವು ಮಾತನ್ನು ಯಾವಾಗಲೂ ಕೂಡ ಕಾಂಗ್ರೆಸ್ಸು ಯಾವುದೇ ಒಂದು ಮಾತು ಕೊಟ್ಟರೆ ಆ ಮಾತನ್ನು ತಪ್ಪಿಸ್ಕೊಳ್ಳುವಂಥ ಪ್ರಶ್ನೆ ಬರುವುದಿಲ್ಲ. ಸೊ ಆ ಭಗವಂತ ನಮ್ಮೆಲ್ಲರೂ ಕೂಡ ಈ ದೇಶದಲ್ಲಿ ನುಡಿದಂಥ ನಡೆಯುವಂಥ ಶಕ್ತಿ ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಇವತ್ತು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತೀನಿ.